ನಮಸ್ಕಾರ. ವೀಳ್ಯದೆಲೆ ಎಲ್ಲರಿಗೂ ಗೊತ್ತಿರ್ಬೋದು. ವೀಳ್ಯದೆಲೆಯು ಪಾನ್ಗಪತ್ತ ಒಂದು ಪ್ರಮುಖ ತೋಟದ ಬೆಳೆಯಾಗಿದ್ದು, ಕರ್ನಾಟಕದಲ್ಲಿ ಇದರ ವಿಸ್ತೀರ್ಣ ಎಂಟು ಸಾವಿರದ ಇನ್ನೂರ ಎಂಬತ್ತೆಂಟು ಎಕರೆ ಹಾಗೂ ಇಳುವರಿ ಹದಿನೈದು ಸಾವಿರದ ಮೂವತ್ತು ಹದಿನೈದು ಲಕ್ಷದ ಮೂವತ್ತಾರು ಸಾವಿರ ಮೇ ಟನ್ ಎಲೆಗಳು ಉತ್ಪತ್ತಿಯಾಗುತ್ತದೆ. ಈ ಬೆಳೆಯು ಬೆಳವಣಿಗೆ ಹಂತದಲ್ಲಿ ಅನೇಕ ರೋಗಗಳು ಬಾಧೆಗೊಳಗಾಗುತ್ತದೆ. ಅವುಗಳಲ್ಲಿ ಬುಡಕೊಳೆ ರೋಗ, ದುಂಡಾಣು ಎಲೆ ಚುಕ್ಕೆ ರೋಗ ಮತ್ತು ಜಬ್ಬು ರೋಗ ಪ್ರಮುಖ ರೋಗಗಳಾಗಿದ್ದು, ಅವುಗಳನ್ನು ದುಂಡಾಣು ಎಲೆ ಚುಕ್ಕಿ ರೋಗವು ಇತ್ತೀಚಿನ ದಿನಗಳಲ್ಲಿ ಹೆಚ್ಚಿನ ಹಾನಿಯನ್ನುಂಟು ಮಾ ಹಾನಿಯುಂಟು ಮಾಡುತ್ತದೆ. ಕರ್ನಾಟಕದಲ್ಲಿ ನಡೆಸಿದ ಸಮೀಕ್ಷೆಯ ಪ್ರಕಾರ ವೀಳ್ಯದೆಲೆ ಬೆಳೆಯುವ ಪ್ರಮುಖ ಜಿಲ್ಲೆಯಾದ ಹಾವೇರಿ, ದಾವಣಗೆರೆ, ಮೈಸೂರು ಹಾಗೂ ಬಾಗಲಕೋಟೆಗಳಲ್ಲಿ ಈ ರೋಗವು ಅತಿ ಹೆಚ್ಚು ಹಾನಿಯುಂಟು ಮಾಡುವುದು ಕಂಡುಬಂದಿದೆ. ರೋಗದ ಲಕ್ಷಣಗಳು: ಈ ರೋಗವು ಪ್ರಾರಂಭಿಕ ಹಂತದಲ್ಲಿ ಎಲೆಗಳ ಮೇಲೆ ನೀರಿನಿಂದ ಆವೃತ ಚುಕ್ಕೆಗಳನ್ನು ಹೊಂದಿದ್ದು, ಕ್ರಮೇಣ ಕದು ಬಣ್ಣಕ್ಕೆ ತಿರುಗುತ್ತದೆ. ಈ ಚುಕ್ಕೆ ಸುತ್ತ ಹಳದಿ ಬಣ್ಣವು ಆವೃತಗೊಂಡಿರುತ್ತದೆ. ರೋಗವು ಪರಿಸರ ಸುತ್ತ ಎಲೆಯ ಹೆಚ್ಚಿನ ಭಾಗವನ್ನು ಆವರಿಸಿ ರೋಗ ಪೀಡಿತ ಭಾಗಗಳಲ್ಲಿ ಸುಟ್ಟಂತೆ ಕಾಣುತ್ತದೆ. ರೋಗ ಪೀಡಿತ ಎಲೆಗಳು ತನ್ನ ಹೊಳಪನ್ನು ಕಳೆದುಕೊಂಡು ಹಳದಿ ಬಣ್ಣಕ್ಕೆ ತಿರುಗಿ ಉದುರಿ ಬೀಳುತ್ತದೆ. ವಾತಾವರಣದಲ್ಲಿ ಆರ್ದ್ರತೆ ಹೆಚ್ಚಾದಂತೆ ರೋಗ ಸೋಂಕು ಕಾಂಡದ ಮೇಲೆ ಕಾಣಿಸಿಕೊಳ್ಳುತ್ತದೆ. ಎಣ್ಣೆಯುಕ್ತ ನೀರಿನಿಂದ ಆವೃತವಾದಂತಹ ಕಪ್ಪು ಮಚ್ಚೆಗಳು ಕೆಳಭಾಗದ ಕಾಂಡ ಮತ್ತು ಗಿಣಿ ಕಣ್ಣುಗಳ ಮಧ್ಯದಲ್ಲಿ ಕಾಣಿಸಿಕೊಳ್ಳುತ್ತದೆ. ರೋಗ ಪೀಡಿತ ಕಾಂಡಗಳು ನಿಶ್ಚಯಗೊಂಡು ಗಿಣಿ ಕಣ್ಣುಗಳ ಜಾಗದಲ್ಲಿ ಸುಲಭವಾಗಿ ಮುರಿದು ಹೋಗುತ್ತದೆ ಹಾಗೂ ಗಿಡಗಳು ಪೂರ್ತಿ ಒಣಗುತ್ತವೆ. ಈ ರೋಗವು ಎರಡು ಮೂರು ದಿನವರೆಗೆ ಮೋಡ ಕವಿದ ವಾತಾವರಣ ಇಪ್ಪತ್ತೆಂಟು ಸೆಲ್ಸಿಯಸ್ ತಾರತಮ್ಯ ಹೆಚ್ಚಾಗಿ ತೀವ್ರತೆ ಹೆಚ್ಚಾಗುತ್ತದೆ. ಎಲೆ ಬಳ್ಳಿಯಲ್ಲಿ ಕಾಣಿಸಿಕೊಂಡ ಸಹಯೋಗಿ ಕೀಟಗಳಿಂದ ಈ ರೋಗವು ಒಂದು ಎಲೆಯಿಂದ ಮತ್ತೊಂದು ಗಿಡಕ್ಕೆ ಹರಡಲು ಉತ್ತೇಜನ ನೀಡುತ್ತದೆ. ಉದುರಿ ಬಿದ್ದ ರೋಗಗ್ರಸ್ತ ಎಲೆಗಳು ಸೋಂಕಾಗಿ ಉಳಿಯುತ್ತವೆ. ಇಂತಹ ಎಲೆಗಳಲ್ಲಿ ದುಂಡಾಣುಗಳು ಬದುಕಿಕೊಂಡಿದ್ದು ಮುಂದಿನ ಬೆಳೆ ಮಳೆ ನೀರಿನ ಸಿಡಿತದೊಂದಿಗೆ ಪರಿಸರಿಸುತ್ತದೆ. ತುತ್ತಾರಿ ನೀರು ಆಡಳಿತ ತೋಟದಲ್ಲಿ ರೋಗ ನಿರ್ವಹಣೆ ಹೆಚ್ಚಾಗುತ್ತದೆ. ಸಮಗ್ರ ರೋಗ ಹತೋಟಿ ಕ್ರಮ: ರೋಗರಹಿತ ತೋಟದಿಂದ ಅಭಿವೃದ್ಧಿಪಡಿಸಿದ ಆರೋಗ್ಯಕರ ಸಸಿಗಳನ್ನು ನಾಟಿಗೆ ಉಪಯೋಗಿಸಬೇಕು. ವೀಳ್ಯದೆಲೆ ತೋಟವನ್ನು ಕಳೆಮುಕ್ತ ನಿರ್ವಹಿಸಬೇಕು. ರೋಗಪೀಡಿತ ಎಲೆ ಮತ್ತು ಬಾಳೆಯನ್ನು ಬಲೆಯನ್ನು ಕಿತ್ತು ಸರಿಯಾದ ರೀತಿಯಲ್ಲಿ ನಾಶಪಡಿಸಲು ಭೂಮಿಯಲ್ಲಿ ಗುಂಡಿ ತೋಡಿ ಹೂತು ಹಾಕಬೇಕು ಮತ್ತು ಬಳ್ಳಿಗಳಲ್ಲಿ ಉಳಿದುಕೊಂಡು ಪರಿಸರ ಸೋಂಕನ್ನು ನಾಶಪಡಿಸಬಹುದು. ತುತ್ತೂರು ನೀರಾವರಿ ಪದ್ಧತಿ ಅಳವಡಿಸಬೇಕು. ಬಳ್ಳಿ ಇಳಿಸಿದ ನಂತರ ರೋಗಕ್ಕೆ ಎಲೆಗಳು, ಬಳ್ಳಿಗಳು ಇಲ್ಲಿನ ರಸರ ಏಳುವಾರು ಶೇಕಡ ಹದಿನಾರು ಬೋರ್ಡ್ಗಳು. ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.